ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ವರ್ಷವೇ ಕಳೆದಿದೆ. ಬೆಂಗಳೂರಿನಲ್ಲಿ ಒಂದು ದಶಕವಾದರೂ ಪಾಲಿಕೆ ಎಲೆಕ್ಷನ್ ನಡೆದಿಲ್ಲ. ಇದರ ನಡುವೆ BBMP ಹೋಗಿ GBA ಆಗಿದ್ದು ಇನ್ನಾದ್ರೂ ಚುನಾವಣೆ ನಡೆಯುತ್ತಾ ಅಂತ ಜನ ಕಾಯ್ತಿದ್ದಾರೆ. ಹೀಗಿರುವಾಗಲೇ ಸರ್ಕಾರ ಐದು ಪಾಲಿಕೆಗಳಿಗೆ ಇಂದು ವಾರ್ಡ್ ಹಂಚಿಕೆ ಮಾಡಿದೆ.
ಗ್ರೇಟರ್ ಬೆಂಗಳೂರು ಎಲೆಕ್ಷನ್ಗೆ ಒಂದೊಂದೇ ಹೆಜ್ಜೆ. ಐದು ಪಾಲಿಕೆಗಳಿಗೆ ವಾರ್ಡ್ ಹಂಚಿಕೆ ಮಾಡಿದ ಸರ್ಕಾರ. Greater Bengaluru Authority ಜಾರಿ ಬಳಿಕ GBA ಚುನಾವಣೆಯ ಚರ್ಚೆ ನಡೀತಾ ಇರೋ ಹೊತ್ತಲ್ಲೇ ಬೆಂಗಳೂರಿನ ಐದು ಪಾಲಿಕೆಗಳಿಗೆ ಹೊಸ ವಾರ್ಡ್ ರಚನೆ ಅಂತಿಮಗೊಳಿಸಿರುವ ಸರ್ಕಾರ ಇದೀಗ ಅಂತಿಮ ವಾರ್ಡ್ ಪಟ್ಟಿ ರಿಲೀಸ್ ಮಾಡಿದೆ. ಸದ್ಯ GBA ವ್ಯಾಪ್ತಿಯಲ್ಲಿ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ ರಚನೆ ಅಂತಿಮಗೊಳಿಸಿ ಅಧಿಸೂಚನೆ ಹೊರಡಿಸಿದೆ. ಡಿಸಿಎಂ ಹಾಗೂ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವ ಡಿಕೆಶಿ ಈ ಮಾಹಿತಿಯನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಐದು ಪಾಲಿಕೆಗಳಿಗೆ ಒಟ್ಟು ಮುನ್ನೂರ ಅರವತ್ತೊಂಬತ್ತು ವಾರ್ಡ್. ಐದು ಪಾಲಿಕೆಗಳಿಗೆ ಒಟ್ಟು ಮುನ್ನೂರ ಅರವತ್ತೆಂಟು ವಾರ್ಡ್ ಹಂಚಿಕೆ ಮಾಡಿದ್ದ ಪಾಲಿಕೆ ಆಕ್ಷೇಪಣೆ ಸಲ್ಲಿಸಲು ಅಕ್ಟೋಬರ್ ಹದಿನೈದರ ಡೆಡ್ಲೈನ್ ನೀಡಿತ್ತು. ಅದು ಅಂತ್ಯವಾಗ್ತಾ ಇದ್ದಂತೆ ವಾರ್ಡ್ಗಳ ಸಂಖ್ಯೆಯನ್ನ ಮುನ್ನೂರ ಅರವತ್ತೊಂಬತ್ತಕ್ಕೆ ಏರಿಕೆ ಮಾಡಿ ಅಂತಿಮ ಪಟ್ಟಿ ಪ್ರಕಟ ಮಾಡಿದೆ. ಅದರಂತೆ ಯಾವ ಪಾಲಿಕೆಗೆ ಎಷ್ಟು ವಾರ್ಡ್ ಹಂಚಿಕೆ ಆಗಿದೆ ಅನ್ನೋದನ್ನ ನೋಡುವುದಾದ್ರೆ, ಬೆಂಗಳೂರು ಪೂರ್ವ ನಗರ ಪಾಲಿಕೆಗೆ ಅತಿ ಕಡಿಮೆ ಅಂದ್ರೆ ಐವತ್ತು ವಾರ್ಡ್ ಹಂಚಿಕೆಯಾಗಿದೆ. ಇನ್ನು ಬೆಂಗಳೂರು ಕೇಂದ್ರ ನಗರ ಪಾಲಿಕೆಗೆ ಅರವತ್ಮೂರು ವಾರ್ಡ್ ಹಂಚಿಕೆಯಾಗಿದ್ರೆ ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಗೆ ಎಪ್ಪತ್ತೆರಡು ವಾರ್ಡ್ ಸೇರಿದೆ. ಅದರಂತೆ ಬೆಂಗಳೂರು ಉತ್ತರ ನಗರ ಪಾಲಿಕೆಗೂ ಎಪ್ಪತ್ತೆರಡು ವಾರ್ಡ್ ಹಂಚಿಕೆಯಾಗಿದೆ. ಆದರೆ ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಗೆ ಮಾತ್ರ ಬರೋಬ್ಬರಿ ನೂರ ಹನ್ನೆರಡು ವಾರ್ಡ್ ಹಂಚಿಕೆಯಾಗಿದ್ದು ಇದೇ ಅತಿದೊಡ್ಡ ಪಾಲಿಕೆಯಾಗಿದೆ. ಇನ್ನು ಬೆಂಗಳೂರಿನ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದು ಬರೋಬ್ಬರಿ ಹತ್ತು ವರ್ಷ ಕಳೆದಿದೆ. ಎರಡ್ ಸಾವಿರದ ಹದಿನೈದರಲ್ಲಿ BBMP ಯ ನೂರ ತೊಂಬತ್ತೆಂಟು ವಾರ್ಡ್ಗೆ ಚುನಾವಣೆ ನಡೆದಿತ್ತು. ಆಯ್ಕೆಯಾದ ಜನಪ್ರತಿನಿಧಿಗಳು ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ಅಧಿಕಾರ ಮುಗಿಸಿದ್ರು. ಆ ಬಳಿಕ ಚುನಾವಣೆಯೇ ನಡೆದಿಲ್ಲ. ಸದ್ಯ ವಾರ್ಡ್ ಹಂಚಿಕೆಯಾಗಿದ್ದು ಮೀಸಲಾತಿ ಪ್ರಕಟ ಆಗೋದು ಬಾಕಿ ಉಳಿದಿದೆ. ಆ ಬಳಿಕವೇ ಚುನಾವಣೆ ನಡೆಯಲಿದೆ. Shanthamurthy, T V nine, Bengaluru.
ಈಗ ಬೆಂಗಳೂರಿನ ಇತರ ಸುದ್ದಿಗಳನ್ನ ಫಟಾಫಟ್ ಅಂತ ನೋಡೋಣ ಜಸ್ಟ್ ಫೈವ್ನಲ್ಲಿ.
ಬೆಂಗಳೂರಿನಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಮೀಟರ್ ರೀಡರ್ ಲೋಕಾಬಲೆಗೆ ಬಿದ್ದಿದ್ದಾನೆ. ಬಿಟಿಎಂ ಲೇಔಟ್ನಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಮೀಟರ್ ರೀಡರ್ ಆಗಿ ನರಸಿಂಹಪ್ಪ ಕೆಲಸ ಮಾಡ್ತಿದ್ದ. ಡೆಲ್ಸನ್ ಅನ್ನೋರ ಮನೆಗೆ ತೊಂಬತ್ತು ಸಾವಿರ ನೀರಿನ ಬಿಲ್ ಬಂದಿತ್ತು. ಹೀಗಾಗಿ ಬಿಲ್ ಕಡಿಮೆ ಮಾಡ್ತೀನಿ ಅಂತ ಇಪ್ಪತ್ತು ಸಾವಿರ ಹಣಕ್ಕೆ ನರಸಿಂಹಪ್ಪ ಡಿಮ್ಯಾಂಡ್ ಮಾಡಿದ್ದ. ಹತ್ತು ಸಾವಿರ ಲಂಚ ಪಡೆಯುವಾಗ ಲೋಕಾಯುಕ್ತ ಅಧಿಕಾರಿಗಳಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸೋಂಪುರ ಹೋಬಳಿಯಲ್ಲಿ ಕೆಐಎಡಿಬಿಯಿಂದ ರೈತರು ಭೂಮಿ ಕಳೆದುಕೊಂಡಿದ್ದಾರೆ. ಹೀಗಾಗಿ ನೆಲಮಂಗಲ ಕ್ಷೇತ್ರದ ಶಾಸಕರು ಮತ್ತು ಹಿಂಬಾಲಕರ ವಿರುದ್ಧ ಬೃಹತ್ ತಮಟೆ ಚಳವಳಿ ನಡೀತು. ಕೆಐಎಡಿಬಿಗೆ ಭೂಮಿ ಕೊಟ್ಟ ರೈತರಿಗೆ ಕೆಲಸ ಕೊಡಿಸಬೇಕು ಅಂತ ಒಪ್ಪಂದ ಆಗಿತ್ತು. ಆದರೆ ಶಾಸಕರು ಹಿಂಬಾಲಕರಿಗೆ ಕೆಲಸ ಕೊಡಿಸಿದ್ದಾರೆಂದು ಆರೋಪಿಸಿ ಪ್ರತಿಭಟನೆ ನಡೆಸಿದ್ರು. ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಬಿಎಂಆರ್ಸಿಎಲ್ ಗುಡ್ News ನೀಡಿದೆ. ಯೆಲ್ಲೋ ಲೈನ್ನಲ್ಲಿ ಹತ್ತು ನಿಮಿಷಕ್ಕೊಂದರಂತೆ ಮೆಟ್ರೋ ರೈಲುಗಳು ಸಂಚರಿಸಲಿವೆ. ಆರನೇ ರೈಲು ನಮ್ಮ ಮೆಟ್ರೋಗೆ ಬರ್ತಿದ್ದು, ಹೀಗಾಗಿ ಸಮಯದಲ್ಲಿ ಇಳಿಕೆಯಾಗಿದೆ. ಪೀಕ್ ಅವರ್ನಲ್ಲಿ ಹದಿನೈದು ನಿಮಿಷಕ್ಕೊಂದರಂತೆ ಮೆಟ್ರೋ ರೈಲು ಸಂಚರಿಸುತ್ತಿದ್ವು. ಈಗ ಹತ್ತು ನಿಮಿಷಕ್ಕೊಂದರಂತೆ ಮೆಟ್ರೋ ರೈಲು ಸಂಚರಿಸಲಿವೆಯಂತೆ.
ಮಾದಾವರದ ಬಿಐಇಸಿ ಮೈದಾನದಲ್ಲಿ IT BT ಇಲಾಖೆ ವತಿಯಿಂದ ಆಯೋಜಿಸಿದ್ದ ಟೆಕ್ ಸಮ್ಮಿಟ್ ಅಂತ್ಯವಾಗಿದೆ. ಇಪ್ಪತ್ತೆಂಟನೇ ಆವೃತ್ತಿಯ ಟೆಕ್ ಸಮ್ಮಿಟ್ನಲ್ಲಿ ಮಾಹಿತಿ ತಂತ್ರಜ್ಞಾನ, ಡೀಪ್ ಟೆಕ್, ಎಐ, ಸೆಮಿಕಾನ್, ಡಿಜಿ ಆರೋಗ್ಯ ಮತ್ತು ಜೈವಿಕ ತಂತ್ರಜ್ಞಾನ, ನವೋದ್ಯಮ, ಪರಿಸರ ರಕ್ಷಣೆ ಮತ್ತು ಬಾಹ್ಯಾಕಾಶ ಸೇರಿದಂತೆ ಒಂಬತ್ತು ವಿಭಿನ್ನ ಪರಿಕಲ್ಪನೆಗಳ ಅಡಿಯಲ್ಲಿ ಪ್ರದರ್ಶನ ನಡೆಯಿತು. ಈ ಬಾರಿ ಫ್ಯೂಚರ್ ಮೇಕರ್ಸ್ ಕಾನ್ಕ್ಲೇವ್ ಪ್ರಮುಖ ಆಕರ್ಷಣೆಯಾಗಿತ್ತು. ತಂತ್ರಜ್ಞಾನ ವಲಯದ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಪಾಲ್ಗೊಂಡಿದ್ದರು.